ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ನಾವು ಈಗಾಗಲೇ 10ನೇ ತರಗತಿ ವಿಜ್ಞಾನದ ಮೊದಲ ಅಧ್ಯಾಯವನ್ನು ಶುರು ಮಾಡಿದ್ವಿ ಅಲ್ವಾ? ಕಳೆದ ತರಗತಿಯಲ್ಲಿ ರಾಸಾಯನಿಕ ಸಮೀಕರಣಗಳ ಗುಣಲಕ್ಷಣಗಳು ಏನಂತ ಹೇಳಿ ಕಲ್ತಿದ್ದೇವೆ. ಹಾಗೆಯೇ ಎರಡನೇ ಭಾಗದಲ್ಲಿ ನಾವು ರಾಸಾಯನಿಕ ಸಮೀಕರಣ ಬರೆಯುವುದು ಹೇಗೆ ಅಂತ ಹೇಳಿ ಕಲ್ತಿದ್ದೇವಲ್ವಾ? ಪದ ಸಮೀಕರಣ ಕೊಟ್ಟಿದ್ದಾಗ ಅದನ್ನ ಸಾಂಕೇತಿಕವಾಗಿ ಹೇಗೆ ಬರೆಯೋದು ಅನ್ನೋದನ್ನ ಕಲ್ತಿದ್ದೇವೆ. ಈ ವಿಡಿಯೋ ನೋಡಿರಬಹುದು ಅಂತ ಹೇಳಿ ನಾನು ಭಾವಿಸ್ತೇನೆ. ಇವತ್ತಿಗೆ ಮೂರನೇ ಭಾಗ ಅಂದ್ರೆ ಏನಂತ ಹೇಳಿದ್ರೆ ರಾಸಾಯನಿಕ ಸಮೀಕರಣವನ್ನ ಸರಿದೂಗಿಸುವುದು ಹೇಗೆ ಅಂತ ಹೇಳಿ ನೋಡುವ. ಇದು ಕೂಡ ಒಂದು ಇಂಪಾರ್ಟೆಂಟ್ ಆಗಿರ್ತದೆ, ನಿಮ್ಗೆ ಗೊತ್ತಿರಬೇಕು ಇದು ಹೇಗೆ ಮಾಡುದಂತ ಹೇಳಿ. 3 ಮಾರ್ಕಿಗೆ ಹಿಂದೆ ಕೇಳ್ತಾ ಇದ್ರು, ಆದ್ರೆ ಏನೂ ಇಲ್ಲದಿದ್ರೆ ಅಟ್ಲೀಸ್ಟ್ 1 ಅಥವಾ 2 ಮಾರ್ಕಿಗಾದ್ರೂ ರಾಸಾಯನಿಕ ಸಮೀಕರಣಗಳನ್ನ ಸರಿದೂಗಿಸುವುದು ಅಂತ ಹೇಳಿ ಕೇಳ್ತಾರೆ. ಸೊ ಹಾಗಾಗಿ ನಿಮ್ಗೆ ಇದು ಗೊತ್ತಿರಲೇಬೇಕು ಅಂತ ಹೇಳಿ ನಾನು ಹೇಳ್ತೇನೆ. ಓಕೆ, ಹಾಗಾದ್ರೆ ಇವತ್ತು ತಡ ಮಾಡದೆ ನಮ್ಮ ಇವತ್ತಿನ ತರಗತಿಯನ್ನ ಶುರು ಮಾಡೋಣ. ಮೊದಲಿಗೆ ನಿಮ್ಗೆ ಕಾಣ್ತಾ ಇರಬಹುದು, ಮೊದಲ ಒಂದು ಸಮೀಕರಣ ಕಾಣ್ತಾ ಇದೆ, Mg plus O2 MgO. Mg ಅಂತ ಹೇಳಿದ್ರೆ ಮೆಗ್ನೀಷಿಯಂ. ಓದುದು ಹೇಗೆ ಅಂತ ಹೇಳ್ತೇನೆ. Mg ಆಕ್ಸಿಜನ್ನೊಂದಿಗೆ ಪ್ರತಿವರ್ತಿಸಿ ಮೆಗ್ನೀಷಿಯಂ ಆಕ್ಸೈಡ್ ಅನ್ನ ಬಿಡುಗಡೆಗೊಳಿಸ್ತದೆ. Mg ಅಂತ ಹೇಳಿದ್ರೆ ಮೆಗ್ನೀಷಿಯಂ, ಆಯ್ತಾ? ಇದನ್ನ ಈಗ ಹೇಗೆ ನಾವು ಸಮೀಕರಣ ಸರಿದೂಗಿಸುವುದು ಅಂತ ಹೇಳಿ ನೋಡೋಣ. ನಾವೀಗ ಮಾಡುವಂತಹ method trial and error method. ಈಗ ಟ್ರಯಲ್ ಅಂಡ್ ಎರರ್ ಮೆಥಡ್ ಮಾಡ್ಲಿಕ್ಕೆ ನಮ್ಗೆ ಒಂದು ಬಾಕ್ಸ್ ಮಾಡಬೇಕು. ಇದು ಪ್ರತಿ ಸಲ ಮಾಡ್ಬೇಕಂತೇನಿಲ್ಲ, ನಿಮ್ಗೆ ಒಮ್ಮೆ ಅರ್ಥ ಆದ್ರೆ ಇದನ್ನ ಪುನಃ ಪುನಃ ಮಾಡುವ ಅಗತ್ಯ ಇಲ್ಲ. ಓಕೆ, ಫಸ್ಟ್ ಕಲಿಯುವಾಗ ಇದನ್ನೇ ಮಾಡಿ ಮಾಡಿ ನೀವು 2 ಬಾಕ್ಸ್ ಮಾಡಬೇಕು. ಬಾಕ್ಸ್ ಅಲ್ಲಿ ಒಂದು ಕಡೆ ಪ್ರತಿವರ್ತಕ ಅಂತ ಬರಿಬೇಕು, ಇನ್ನೊಂದು ಕಡೆ ಉತ್ಪನ್ನ. ಈಗ ನಮ್ಗೆ ನಾವು ಇಡೀ ಸಮೀಕರಣದಲ್ಲಿ 2 ಭಾಗಗಳನ್ನ ಕಾಣ್ತೇವೆ. ಒಂದು ಈ ಕಡೆ ಎಡ ಬದಿಯಲ್ಲಿರುವಂತಹ ಭಾಗ, ಮತ್ತೊಂದು ಬಲ ಬದಿಯಲ್ಲಿರುವಂತಹ ಭಾಗ. ಇದು ಎಡಭಾಗ ಆದ್ರೆ ಇದು ಬಲಬದಿಯಲ್ಲಿರುವಂತಹ ಭಾಗ ಅಲ್ವಾ? ಬಲಬದಿಯಲ್ಲಿರುವಂತಹ ಭಾಗವನ್ನ ನಾವು ಉತ್ಪನ್ನ ಅಂತ ಹೇಳಿ ಕರಿತೇವೆ. ಹಾಗೆಯೇ ಎಡಬದಿಯಲ್ಲಿರುವಂತಹ ಭಾಗವನ್ನ ನಾವು ಪ್ರತಿವರ್ತಕಗಳು ಅಂತ ಹೇಳಿ ಕರಿತೇವೆ. ಈಗ ಪ್ರತಿವರ್ತಕಗಳಲ್ಲಿ ಎಷ್ಟು ಪ್ರತಿವರ್ತಕ ಇದೆ? ಇಲ್ಲಿ Mg ಇದೆ. Mg ಅಂತ ಹೇಳಿದ್ರೆ ಮೆಗ್ನೀಷಿಯಂ ಮತ್ತು ಆಕ್ಸಿಜನ್. ಅದುವೇ ಉತ್ಪನ್ನದ ಭಾಗದಲ್ಲಿ ಕೂಡ ಇರ್ತದೆ, ಇರಲೇಬೇಕು ಕೂಡ, ಅರ್ಥ ಆಯ್ತಾ? ಅದು ಚೇಂಜ್ ಆಗೋದಿಲ್ಲ. ಈಗ ಎಷ್ಟೆಷ್ಟು ಧಾತು ಅಣುಗಳಿದೆ ಅದನ್ನ ಬರಿಬೇಕು. ನೋಡಿ, Mg ಹತ್ರ ಏನಾದ್ರೂ ಸಂಖ್ಯೆ ಕಾಣ್ತಾ ಇದೆಯಾ? ಇಲ್ಲ. ಆದ್ರೆ ನೀವು ಆಕ್ಸಿಜನ್ ಹತ್ರ ನೋಡಿ, ಆಕ್ಸಿಜನ್ ಹತ್ರ ಒಂದು ಸಂಖ್ಯೆ ಕಾಣ್ತಾ ಉಂಟು, 2. ಹಾಗಾದ್ರೆ ಆಕ್ಸಿಜನ್ನ 2 ಪರಮಾಣುಗಳು ಇದೆ.
ಆಯ್ತಾ? Mg ಎಷ್ಟಿದೆ? ಏನೂ ಇಲ್ಲ ಅಂತ ಹೇಳಿದ್ರೆ ಅದರ ಅರ್ಥ 1. Mg ಇದೆ ಅಲ್ವಾ? 2 ಇಲ್ಲ, ಆದ್ರೆ 1 ಇದೆ ಅಲ್ವಾ? ಅದೇ ರೀತಿ ಉತ್ಪನ್ನದ ಭಾಗದಲ್ಲಿ ನೋಡಿ, ಇಲ್ಲಿ ಒಂದೇ ಪರಮಾಣು ಇದೆ, ಆಕ್ಸಿಜನ್ ಇದು ಕೂಡ ಒಂದೇ ಪರಮಾಣು ಇದೆ. ಇಲ್ಲಿ ಏನು ನಂಬರ್ ಇಲ್ಲ ಅಂತ ಹೇಳಿದ್ರೆ ಎಷ್ಟು ಬರೀಲಿಕ್ಕೆ ನಾವು? 1 ಬರೀಲಿಕ್ಕೆ. ಅದು ನೆನಪಿಟ್ಕೊಳ್ಬೇಕು ನೀವು, ಆಯ್ತಾ? ಈಗ ಯಾವುದು ಸರಿದೂಗಿಸಿಲ್ಲ, ಯಾವ ಸಂಖ್ಯೆ ಸರಿದೂಗ್ಲಿಲ್ಲ? ಆಕ್ಸಿಜನ್ ಪ್ರತಿವರ್ತಕದ ಕಡೆಯಲ್ಲಿ 2 ಇದೆ, ಆದ್ರೆ ಉತ್ಪನ್ನದ ಕಡೆಯಲ್ಲಿ ಒಂದೇ ಇದೆ. ಇದನ್ನ ನಾವೀಗ ಏನ್ ಮಾಡ್ಬೇಕು? ಆಕ್ಸಿಜನ್ ಅನ್ನ ನಾವೀಗ 2 ಮಾಡ್ಬೇಕು. ಎಲ್ಲಿ 2 ಮಾಡೋದು? 2 ಮಾಡುವುದು ಇಲ್ಲಿ ನೋಡಿ, 2 ಅಂತ ಹೇಳಿ ಹಾಕುದು. ಯಾವ್ದ್ರ ಹತ್ರ ಉತ್ಪನ್ನ ಆಕ್ಸಿಜನ್ ಎಲ್ಲಿ ಉಂಟು ಅದ್ರ ಹತ್ರನೇ ಹಾಕ್ಬೇಕು. ಈಗ ಆಕ್ಸಿಜನ್ ಹತ್ರ ನಾನು 2 ಹಾಕಿದೆ. ಈಗ ಈ 2 Mgಗೆ ಕೂಡ ಹೋಗ್ತದೆ, ಸೇರ್ತದೆ, ಆಕ್ಸಿಜನ್ಗೆ ಕೂಡ ಸೇರ್ತದೆ. ಅಂದ್ರೆ ಈಗ ಇಲ್ಲಿ ಎಷ್ಟಾಯ್ತು? ಇದನ್ನ ನಾನು ಒರೆಸ್ತೇನೆ ನೋಡಿ. ಇಲ್ಲಿ ಮೆಗ್ನೀಷಿಯಂ ಕೂಡ 2 ಪರಮಾಣು ಆಯ್ತು, ಆಕ್ಸಿಜನ್ ಕೂಡ 2 ಪರಮಾಣು ಆಯ್ತು, ಆಯ್ತಾ? ಈಗ ನೋಡಿ, ಪುನಃ ಬ್ಯಾಲೆನ್ಸ್ ತಪ್ಪಿತು, ಅಂದ್ರೆ ಸರಿದೂಗಲಿಲ್ಲ. ಉತ್ಪನ್ನದ ಪ್ರತಿವರ್ತಕದ ಕಡೆಯಲ್ಲಿ ಮೆಗ್ನೀಷಿಯಂನ ಅಣು ಒಂದೇ ಇದೆ ಅಲ್ವಾ? ಅದನ್ನು ನಾವು 2 ಮಾಡಬೇಕು. ಹೇಗೆ 2 ಮಾಡುದು? ಎಲ್ಲಿ 2 ಮಾಡುದು? ಅದನ್ನ 2 ಮಾಡುದು ಅಂತ ಹೇಳಿದ್ರೆ ಅದನ್ನ ಅಲ್ಲಿ 2 ಬರೆಯುವುದು. ನಾವು 2 ಬರೆದ್ರೆ, ಈಗ ನಾನು 2 ಬರೆದ್ರೆ ಅದರ ಅರ್ಥ Mg ಏನಾಯ್ತು? 2 ಆಯ್ತು. ಯಾವ ಕಡೆ 2 ಆಯ್ತು? ಪ್ರತಿವರ್ತಕದ ಕಡೆಯಲ್ಲಿ 2 ಆಯ್ತಲ್ವಾ? ಸೊ ಇದನ್ನ 2 ಅಂತ ಬರ್ದೆ. ಈಗ ನೋಡಿ, ಇಲ್ಲಿ ಆಕ್ಸಿಜನ್ O2 2 ಉಂಟು, ಮೆಗ್ನೀಷಿಯಂ 2 ಉಂಟು, ಉತ್ಪನ್ನದ ಕಡೆಯಲ್ಲಿ ಕೂಡ 2 ಮತ್ತು 2 ಇದೆ. ಇದರ್ಥ ಆಯ್ತಾ? ಇದೀಗ ಸಮ ಆಯ್ತು, ಸಮ ಸಮ. ಎಡಬದಿಯಲ್ಲಿ ಮತ್ತು ಬಲಬದಿಯಲ್ಲಿ ಈ ಧಾತುಗಳ ಸಂಖ್ಯೆ ಏನಿದೆ ನೋಡಿ, ಅವುಗಳ ಪರಮಾಣುಗಳ ಸಂಖ್ಯೆ ಸಮ ಸಮ ಆಯ್ತು. ಇದನ್ನೇ ರಾಸಾಯನಿಕ ಸಮೀಕರಣ ಅಂತ ಹೇಳುದು. ಅರ್ಥ ಆಯ್ತು ನಿಮಗೆ? ಇನ್ನೊಂದು ನೋಡುವ. ಓಕೆ, ಎರಡನೇ ಪ್ರಶ್ನೆಗೆ ಬರುವ. ಇಲ್ಲಿ ಕೂಡ ನೋಡಿ, OH2 ಅದು ಪ್ರತಿವರ್ತಕ, ಅಂದ್ರೆ ಹೈಡ್ರೋಜನ್ ಆಕ್ಸಿಜನ್ ನೊಂದಿಗೆ ಪ್ರತಿವರ್ತಿಸಿ ನೀರನ್ನ ಬಿಡುಗಡೆ ಮಾಡ್ತದೆ. ಈಗ ಪ್ರತಿವರ್ತಕಗಳು ಯಾವುದೆಲ್ಲ? ಒಂದು ಹೈಡ್ರೋಜನ್ ಮತ್ತೊಂದು ಆಕ್ಸಿಜನ್. ಧಾತುಗಳನ್ನ ಬರೀಲಿಕ್ಕೆ ನಾವು H2O2 ಎಲ್ಲ ಬರೀಲಿಕ್ಕೆ ಏನಿಲ್ಲ, ಜಸ್ಟ್ ಅದರ ಸಿಂಬಲ್ ಬರೆದ್ರೆ ಆಯ್ತು. ಇಲ್ಲಿ ಕೂಡ H ಬರೆಯುವುದು, ಇಲ್ಲಿ ಕೂಡ O ಬರೆಯುವುದು. ಅದನ್ನ ಬಿಟ್ಟು ಬೇರೆ ಏನಾದ್ರೂ ಕಾಣ್ತದೆ ನಿಮ್ಗೆ? ಇಲ್ಲ ಅಲ್ವಾ? ಈಗ ನಾವ್ ಏನ್ ಮಾಡ್ಬೇಕು? ಎಷ್ಟೆಷ್ಟು ಧಾತುಗಳಿದೆ ಅಂತ ಬರಿಬೇಕು. ಪ್ರತಿವರ್ತಕದ ಸೈಡ್ ನೋಡಿ, ಅಂದ್ರೆ ಎಡ ಸೈಡ್ ನೋಡಿ, ನಿಮ್ಮದು ಹೈಡ್ರೋಜನ್ 2 ಇದೆ, ಆಕ್ಸಿಜನ್ 2 ಇದೆ. ಬಲಬದಿಯಲ್ಲಿ ನೋಡಿ, ಅಂದ್ರೆ ಉತ್ಪನ್ನದ ಸೈಡಲ್ಲಿ ನೋಡಿ, ಉತ್ಪನ್ನದ ಸೈಡ್ ಇದಲ್ವಾ, ಉತ್ಪನ್ನದ ಸೈಡ್ ಇದು, ಪ್ರತಿವರ್ತಕದ ಸೈಡ್ ಇದು. ಉತ್ಪನ್ನದ ಸೈಡ್ ನೋಡಿ, ಅಲ್ಲಿ ಹೈಡ್ರೋಜನ್ 2 ಇದೆ, ಆದ್ರೆ ಆಕ್ಸಿಜನ್ 1 ಇದೆ. ನಾವ್ ಅದನ್ನ ಏನ್ ಮಾಡ್ಬೇಕು ಈಗ? ಯಾವ್ದನ್ನ ಸರಿ ಮಾಡ್ಬೇಕು ನಾವು? ಇದು ಅಲ್ವಾ ಸರಿಯಾಗಿಲ್ಲದಿರುವುದು ಆಕ್ಸಿಜನ್ ಅಲ್ವಾ?
ಇಲ್ಲಿ ಎರಡು ಉಂಟು, ಇಲ್ಲಿ ಒಂದು ಉಂಟು. ಯಾವುದನ್ನ ನಾವು ಎರಡು ಮಾಡಬೇಕು? ಎರಡಿದ್ದದನ್ನ ನಾವು ಎರಡೇ ಮಾಡಬೇಕು, ಜಾಸ್ತಿ ಮಾಡ್ಲಿಕ್ಕೆ, ಕಮ್ಮಿ ಮಾಡ್ಲಿಕ್ಕಿಲ್ಲ, ನೀವು ತೆಗಿಲಿಕ್ಕಿಲ್ಲ. ಅದ್ಯಾಕೆ ಅಂತ ಮತ್ತೆ ಹೇಳ್ತೇನೆ ನಾನು. ಆದ್ರೆ ನೀವು ಎಷ್ಟು ಸಮ ಸಮ ಸಂಖ್ಯೆ, ಒಂದು ಬದಿಯಲ್ಲಿ ಹೆಚ್ಚು ಸಂಖ್ಯೆ ಇದ್ರೆ ಅದನ್ನೇ ಈ ಬದಿಯಲ್ಲಿ ಕೂಡ ಮಾಡ್ಬೇಕು. ಈಗ ಎರಡು ಮಾಡ್ಬೇಕಾದ್ರೆ ನಾನು ಉತ್ಪನ್ನದ ಕಡೆಯಲ್ಲಿ ಎರಡು ಅಂತ ಹೇಳಿ ಬರೆಯುವುದು. ಈಗ ನಿಮ್ಗೆ ಕೇಳ್ಬೋದು, ಅಲ್ಲಿ ಹೈಡ್ರೋಜನ್ ಆಲ್ರೆಡಿ ಎರಡು ಇತ್ತಲ್ಲ ಮ್ಯಾಮ್, ನಾನು ಇಲ್ಲಿ ಬರಿಬಹುದಿತ್ತಲ್ಲ ಅಂತ. ಹಾಗೆ ನೀವು ಸಂಖ್ಯೆಯ ಸೂತ್ರವನ್ನ ಚೇಂಜ್ ಮಾಡ್ಲಿಕ್ಕಿಲ್ಲ, ಅಲ್ಲೆಲ್ಲ ಬರಿಲಿಕ್ಕಿಲ್ಲ ಎರಡು, ಅದು ತಪ್ಪಾಗ್ತದೆ ಆಯ್ತಾ. ಕೆಳಗೆ ಮತ್ತೆ ಇದರ ನಡುವಲ್ಲಿ ಎಲ್ಲ ಬರಿಲಿಕ್ಕಿಲ್ಲ, ಅದು ತಪ್ಪು. ಬರೆಯುವುದಿದ್ರೆ ಅದರ ಎದುರಲ್ಲೇ, ಸೂತ್ರದ ಎದುರಲ್ಲೇ ಬರೆಯುವುದು. ಈಗ ನೀವು ಎರಡು ಬರ್ದ್ರಲ್ವಾ? ಈಗ ನೋಡಿ ಸಂಖ್ಯೆಗಳ ಬದಲಾವಣೆ ಆಯಿತು. ಎಲ್ಲಿ? ಉತ್ಪನ್ನದ ಕಡೆ. ಈ ಎರಡು ಮತ್ತು ಎರಡನ್ನ ಗುಣಿಸ್ಬೇಕು. ಎರಡೆರಡ್ಲಿ ಎಷ್ಟಾಯ್ತು? ನಾಲ್ಕಾಯ್ತು. ಹೈಡ್ರೋಜನ್ನ ಪರಮಾಣು ನಾಲ್ಕಾಯ್ತು. ಆಕ್ಸಿಜನ್ ಇದೆಷ್ಟು ಉಂಟು? ಈ ಎರಡು ಆಕ್ಸಿಜನ್ಗೆ ಹೋಗ್ತದಲ್ವಾ, ಹಾಗಾದ್ರೆ ಎರಡಾಯ್ತು ಆಯ್ತಾ. ಹೈಡ್ರೋಜನ್ ನಾಲ್ಕಾಯ್ತು, ಆಕ್ಸಿಜನ್ ಎರಡಾಯ್ತು. ಈಗ ಇಲ್ಲಿ ನೋಡಿ, ಒಮ್ಮೆ ಸಂಖ್ಯೆಗಳನ್ನ ನೋಡಿ. ಹೈಡ್ರೋಜನ್ ಎರಡು ಇದೆ, ಆಕ್ಸಿಜನ್ ಎಷ್ಟಿದೆ? ಅಲ್ಲ ಸಾರಿ, ಆಕ್ಸಿಜನ್ ಎರಡೆರಡು ಇದೆ, ಹೈಡ್ರೋಜನ್ ಎಷ್ಟಿದೆ? ನಾಲ್ಕು ಮತ್ತು ಎರಡು ಇದೆ. ಅದನ್ನ ನಾಲ್ಕು ಮಾಡ್ಬೇಕಲ್ಲ, ನಾಲ್ಕು ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಇಲ್ಲಿ ಹೈಡ್ರೋಜನ್ ಅಂದ್ರೆ ಪ್ರತಿವರ್ತಕದ ಬದಿಯಲ್ಲಿ ಹೈಡ್ರೋಜನ್ನ ಹತ್ರ ಇನ್ನೆರಡನ್ನ ಸೇರಿಸ್ಬೇಕು. ಇದನ್ನೆರಡನ್ನ ಗುಣಿಸುವಾಗ ಎರಡು ಗುಣಿಸಿ ಎರಡು ಮಾಡುವಾಗ ಎಷ್ಟಾಗ್ತದೆ? ಆಗ ನಾಲ್ಕು ಆಗ್ತದೆ ಅಲ್ವಾ. ಹೈಡ್ರೋಜನ್ನ ಸಂಖ್ಯೆ ನಾಲ್ಕಾಯ್ತು. ಈಗ ಇದೇನಾಯ್ತು? ಸರಿಯಾಗಿ ಬ್ಯಾಲೆನ್ಸ್ ಆಯ್ತು. ಅರ್ಥ ಆಗ್ತಾ ಉಂಟಾ ನಿಮ್ಗೆ? ಇದು ಬ್ಯಾಲೆನ್ಸ್ ಆಯ್ತು ಅಂದ್ರೆ ಸರಿದೂಗಿಸಿದ್ದೆವು ನಾವು, ಆಯ್ತಾ. ಸೊ ಇದು ಬ್ಯಾಲೆನ್ಸಿಂಗ್ ಅಂತ ಹೇಳ್ತಾರೆ, ಇದಕ್ಕೆ ಬ್ಯಾಲೆನ್ಸ್ ಮಾಡುದು ಅಂತ ಹೇಳ್ತಾರೆ, ಅಥವಾ ಸಮೀಕರಣವನ್ನ ಸರಿದೂಗಿಸುವುದು ಹೀಗೆ. ಅರ್ಥ ಆಯ್ತಲ್ಲ ನಿಮ್ಗೆ ಇದು ಹೇಗೆ ಅಂತ ಹೇಳಿ? ಮತ್ತೊಂದು ನೋಡುವ, ನಿಮ್ಗೆ ಮಾಡ್ತಾ ಮಾಡ್ತಾ ಬರುವಾಗ ನಿಮ್ಗೆ ಅರ್ಥ ಆಗ್ತದೆ. ಮೂರನೇ ಪ್ರಶ್ನೆಗೆ ಬರೋಣ. ಮೂರನೇ ಪ್ರಶ್ನೆಯಲ್ಲಿ ನೋಡಿ, AGI ಇದು ಸಿಲ್ವರ್ ಅಯೋಡೈಡ್. ನಿಮ್ಗೆ ಬೇಕಾದ್ರೆ ನಾನು ಇಲ್ಲಿ ಬರಿತೇನೆ. ಬೆಳ್ಳಿಯ ಅಯೋಡೈಡ್, ಇದು ಬೆಳ್ಳಿಯ ಅಯೋಡೈಡ್. ಮತ್ತೆ ಸೋಡಿಯಂ ಸಲ್ಫೈಡ್, ಇದರ ಹೆಸರು ಸೋಡಿಯಂ ಸಲ್ಫೈಡ್. ಇದು ಬೆಳ್ಳಿಯ ಸಲ್ಫೈಡ್ ಮತ್ತೆ ಸೋಡಿಯಂ ಅಯೋಡೈಡ್ ಇದರ ಹೆಸರು ಆಯ್ತಾ. ನಿಮಗೆ ಓದ್ಲಿಕ್ಕೆ ಬೇಕಾದ್ರೆ ಓಕೆ, ಈಗ ನಾವೇನ್ ಮಾಡಬೇಕು? ಪ್ರತಿವರ್ತಕಗಳನ್ನ ಬರಿಬೇಕು ಅಲ್ವಾ? ಎಷ್ಟು ಪ್ರತಿವರ್ತಕಗಳಿದೆ ನೋಡಿ. Ag ಅನ್ನೋದು ಒಂದು ಪ್ರತಿವರ್ತಕ, I ಅನ್ನೋದು ಒಂದು ಪ್ರತಿವರ್ತಕ, Na ಅನ್ನೋದು ಪ್ರತಿವರ್ತಕ, S ಅನ್ನೋದೊಂದು ಪ್ರತಿವರ್ತಕ. ಅಂದ್ರೆ ಇಲ್ಲಿ ಧಾತುಗಳೆಷ್ಟಿದೆ ಅಂತ ಹೇಳಿ ಬರಿಬೇಕಲ್ವಾ? Ag, I, Na, S ಇಷ್ಟು ಧಾತುಗಳು ಇದೆ ಅಲ್ವಾ? ಆ ಸಮೀಕರಣದಲ್ಲಿ ಅಷ್ಟು ಧಾತುಗಳು ನಮಗೆ ಕಾಣಲಿಕ್ಕೆ ಸಿಗ್ತದೆ, ಆಯ್ತಾ? ಓಕೆ, ಇಷ್ಟ ಆದ ನಂತರ ನೋಡಿ ನಾವು ಅದರ ಸಂಖ್ಯೆಗಳನ್ನ ಬರಿಬೇಕು. ಸಂಖ್ಯೆಗಳನ್ನ ಹೇಗೆ ನೋಡಿ, Ag ಎಷ್ಟಿದೆ ಪ್ರತಿವರ್ತಕದ ಕಡೆಯಲ್ಲಿ? ಒಂದೇ ಅಲ್ವಾ? ಅದ್ರ ಹತ್ರ ಏನು ನಂಬರ್ ಇಲ್ಲ ಹೇಳಿದ್ರೆ ಒಂದೇ ಬರೀಲಿಕ್ಕೆ. I ಎಷ್ಟಿದೆ? 1 ಇದೆ. Na ಎಷ್ಟಿದೆ? ಇಲ್ಲಿ ನೋಡಿ Na ಎಷ್ಟಿದೆ? 2 ಇದೆ. ಸಲ್ಫರ್ ಎಷ್ಟಿದೆ? ಏನು ಇಲ್ಲ ಅಂತ ಹೇಳಿದ್ರೆ 1 ಅಲ್ವಾ? ಅದೇ ರೀತಿ ಇಲ್ಲಿ ನೋಡೋಣ ನೋಡಿ, Ag ಎಷ್ಟಿದೆ ಇದ್ರ ಬದಿಯಲ್ಲಿ? 2 ಇದೆ. I ಎಷ್ಟಿದೆ? ಒಂದೇ ಇದೆ. Na ಎಷ್ಟಿದೆ? 1 ಇದೆ. ಸಲ್ಫರ್ ಎಷ್ಟಿದೆ? 1 ಇದೆ. ಈಗ ನಾವು ಯಾವುದನ್ನ ಸಮ ಮಾಡಬೇಕು? ಒಂದು Ag ಅನ್ನ ಮತ್ತು Na ಅನ್ನ. ಈಗ ಯಾವುದನ್ನು ಒಂದನ್ನ ತಗೊಳ್ಳಿ, Ag ಅನ್ನ ತಗೊಳ್ಬಹುದು, Na ಅನ್ನ ತಗೊಳ್ಬಹುದು. ಈಗ ನಾನು Ag ಸಮದೂಗಿಸ್ಬೇಕಾದ್ರೆ ಯಾವ ಬದಿಯಲ್ಲಿ ಸಮದೂಗಿಸ್ಬೇಕು? ಪ್ರತಿವರ್ತಕದ ಸೈಡಲ್ಲಿ ಸಮದೂಗಿಸ್ಬೇಕು. ಎಷ್ಟು ಬರಿಬೇಕು ನಾನು? 2 ಬರಿಬೇಕು. 2 ಬರೆದ್ರೆ ಅದರ ಅರ್ಥ ಏನು? ಈ 2 Agಗೆ ಕೂಡ ಹೋಗ್ತದೆ, ಐಗೆ ಕೂಡ ಹೋಗ್ತದೆ. ಹಾಗಾದ್ರೆ ಐಯ ಸಂಖ್ಯೆ ಕೂಡ ಜಾಸ್ತಿ ಆಗ್ತದಲ್ಲ, ಯಾವ ಕಡೆ? ಪ್ರತಿವರ್ತಕದ ಕಡೆ ಐಯ ಸಂಖ್ಯೆ ಕೂಡ ಜಾಸ್ತಿ ಆಯ್ತು. 2 ಕೂಡ ಎಷ್ಟಾಯ್ತು? ಇದೆರಡು ಇದೆರಡು ಆಯ್ತು ಅಲ್ವಾ? ಈಗ ನೋಡಿ, ಅನಂತರ Na ಪ್ರತಿವರ್ತಕದ ಕಡೆಯಲ್ಲಿ Na 2 ಇದೆ, ಆದ್ರೆ ಉತ್ಪನ್ನದ ಕಡೆಯಲ್ಲಿ ಒಂದೇ ಇದೆ. ಅದನ್ನ ನಾವು 2 ಮಾಡಬೇಕು. ಹಾಗಾದ್ರೆ Na ಎಲ್ಲಿದೆ ಅಲ್ಲಿ ನಾನು 2 ಬರ್ದ್ರೆ ಈಗ ಇದರ ಅರ್ಥ ಏನು? Na 2 ಅನ್ನೋದು Na ಕೂಡ ಆಗ್ತದೆ, ಐಗೆ ಕೂಡ ಆಗ್ತದೆ. ಹಾಗಾದ್ರೆ ಪುನಃ ಸಂಖ್ಯೆ ಬದಲಾಗ್ತದೆ. ಯಾವ ಕಡೆ? ಪ್ರತಿವರ್ತಕದ ಕಡೆ ಅಲ್ವಾ? Na 2 ಆಯ್ತು, ಹಾಗೆ ಅಯೋಡಿನ್ ಕೂಡ 2 ಆಯ್ತು. ಈಗ ನೋಡಿ ಎಲ್ಲ ಬ್ಯಾಲೆನ್ಸ್ ಆಯ್ತಾ ನೋಡಿ, ಎಲ್ಲಾ ಸಂಖ್ಯೆಗಳು ಸಮ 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 ಅಂತ ಇದೆ ಅಲ್ವಾ? ಸೊ ಇದು ಬ್ಯಾಲೆನ್ಸಿಂಗ್ ಅಂದ್ರೆ ಸರಿದೂಗಿಸುವುದು. ಇದು ಅರ್ಥ ಆಯ್ತಲ್ಲ ನಿಮಗೆ? ಮುಂದೆ ಹೋಗುವ, ಈಗ ನಿಮ್ಗೆ ಅರ್ಥ ಆಗಿರಬಹುದು ಸಾಧಾರಣ ಅಲ್ವಾ? ನಾಲ್ಕನೇ ಒಂದು ಸಮೀಕರಣಕ್ಕೆ ಬರೋಣ. ನಾಲ್ಕನೇ ಸಮೀಕರಣ ನೋಡಿ, ಎಷ್ಟು ಮೊದಲಿಗೆ ನಾವೇನ್ ಬರಿಬೇಕು? ಧಾತುಗಳನ್ನ ಗುರುತಿಸ್ಬೇಕು. N nitrogen, O oxygen, ಇಲ್ಲಿ ನೈಟ್ರೋಜನ್ ಮತ್ತೆ ಆಕ್ಸಿಜನ್. N ಪ್ರತಿವರ್ತಕದ ಕಡೆಯಲ್ಲಿ ಎಷ್ಟು ಇದೆ? 2. ಆಕ್ಸಿಜನ್ ಎಷ್ಟಿದೆ? 2. ಉತ್ಪನ್ನದ ಕಡೆಯಲ್ಲಿ ಎಷ್ಟಿದೆ? 2.
ಆಕ್ಸಿಜನ್ ಎಷ್ಟಿದೆ? 1. ಈಗ ಯಾವುದು ಸರಿ ಇಲ್ಲ? ಆಕ್ಸಿಜನ್ ಸಮ ದೂಗಿಸ್ಲಿಲ್ಲ. ಯಾವ ಕಡೆಯಲ್ಲಿ? ಉತ್ಪನ್ನದ ಕಡೆಯಲ್ಲಿ ಅಲ್ವಾ? ಉತ್ಪನ್ನದ ಕಡೆಯಲ್ಲಿ ಆಕ್ಸಿಜನ್ ಅನ್ನು ನಾನು ಎಷ್ಟು ಮಾಡಬೇಕು? 2 ಮಾಡಬೇಕು. ಈಗ ಈ 2 ಎನ್ನಿಗೂ ಹೋಗ್ತದೆ, ಆಕ್ಸಿಜನ್ಗೂ ಹೋಗ್ತದೆ. ಆಗ ಎನ್ನ ಸಂಖ್ಯೆ ಬದಲಾಗ್ತದೆ. ಎಲ್ಲಿ? ಉತ್ಪನ್ನದ ಕಡೆಯಲ್ಲಿ. ಎನ್ ಎಷ್ಟಾಯ್ತು? 2 ಗುಣಿಸು 2, ಇದನ್ನು ಗುಣಿಸ್ಲಿಕ್ಕೆ 2 ಗುಣಿಸು 2 4 ಧಾತು ಆಯ್ತು, ಆಕ್ಸಿಜನ್ 2 ಇದೆ. ಈಗ ನೋಡಿ, ಆಕ್ಸಿಜನ್ ಆಕ್ಸಿಜನ್ ಬ್ಯಾಲೆನ್ಸ್ ಆಯ್ತು, ಆದ್ರೆ ನೈಟ್ರೋಜನ್ ಏನಾಗ್ಲಿಲ್ಲ, ಬ್ಯಾಲೆನ್ಸ್ ಆಗ್ಲಿಲ್ಲ. ಉತ್ಪನ್ನದ ಕಡೆಯಲ್ಲಿ 4 ಇದೆ, ಪ್ರತಿವರ್ತಕದ ಕಡೆಯಲ್ಲಿ 2 ಇದೆ. ಅದನ್ನೀಗ 4 ಮಾಡ್ಬೇಕಾದ್ರೆ ನಾನು 2ಕ್ಕೆ ಈ ಸಂಖ್ಯೆಗೆ ಎಷ್ಟರಿಂದ ಗುಣಿಸಿದಾಗ 4 ಆಗ್ತದೆ? 2 ಎಷ್ಟ್ಲಿ 4? 2 ಎರಡ್ಲಿ 4 ಅಲ್ವಾ? ಸೊ ಆ 2ನ್ನ ನಾನು ಇಲ್ಲಿಗೆ ಬರಿಬೇಕು. ಈಗ ಏನಾಯ್ತು? 2 ಎರಡ್ಲಿ 4 ಆಗ್ತದೆ. 4 ಆಗ್ತದೆ ಅಂತ ಹೇಳಿದ್ರೆ ಯಾವ ಕಡೆ? ಪ್ರತಿವರ್ತಕದ ಕಡೆ ನೈಟ್ರೋಜನ್ 4 ಆಯ್ತು. ಸೊ ಈಗ ಅದೇನಾಯ್ತು? ಈಗ ಬ್ಯಾಲೆನ್ಸ್ ಆಯ್ತು ಅಲ್ವಾ? ನೈಟ್ರೋಜನ್ ಸಮ ಉಂಟು ಮತ್ತೆ ಆಕ್ಸಿಜನ್ ಕೂಡ ಸಮ ಇದೆ. ಹಾಗಾದ್ರೆ ಮುಂದಿನ ಒಂದು ಇದಕ್ಕೆ ಹೋಗೋಣ, ಸಮೀಕರಣಕ್ಕೆ. ನೋಡಿ, ಐದನೇದು ನೋಡಿ, Fe plus O2. Fe ಅಂತ ಹೇಳಿದ್ರೆ ಕಬ್ಬಿಣ ಆಯ್ತಾ? ಕಬ್ಬಿಣ ಮತ್ತೆ ಆಕ್ಸಿಜನ್, ಕಬ್ಬಿಣದ ಆಕ್ಸೈಡ್ ಇದು ಆಯ್ತಾ? ಇದನ್ನ ಏನಂತ ಕರಿತೇವೆ ನಾವು? ಕಬ್ಬಿಣದ ಆಕ್ಸೈಡ್ ಅಂತ ಹೇಳಿ ಕರಿತೇವೆ ಆಯ್ತಾ? ಈಗ ಬರೀರಿ, ಯಾವುದು ಪ್ರತಿವರ್ತಕ? Fe, ಅದು ಕಬ್ಬಿಣ. O2, O ಅಲ್ಲ, O2 ಬರೀಲಿಕ್ಕಿಲ್ಲ, ನಂಬರ್ ಬರೀಲಿಕ್ಕಿಲ್ಲ, O ಮಾತ್ರ ಬರೆಯುವುದು. ಹಾಗೆ ಈ ಬದಿಯಲ್ಲಿ ಕೂಡ Fe ಮತ್ತೆ O ಎಷ್ಟೆಷ್ಟಿದೆ ಬರೆಯುವ. ಪ್ರತಿವರ್ತಕದ ಕಡೆಯಲ್ಲಿ Fe ಒಂದೇ, ಆಕ್ಸಿಜನ್ 2 ಇದೆ. ಉತ್ಪನ್ನದ ಕಡೆಯಲ್ಲಿ Fe 2 ಇದೆ, ಆಕ್ಸಿಜನ್ ಎಷ್ಟಿದೆ? 3 ಇದೆ. ಈಗ ನಾವು ಯಾವುದನ್ನ ಸರಿ ಮಾಡಬೇಕು? Fe ಅನ್ನ ನೋಡುವ. Fe ನೋಡಿ, ಉತ್ಪನ್ನ 2 ಇದೆ, ಆದ್ರೆ ಇದರ ಬದಿಯಲ್ಲಿ ಎಷ್ಟಿದೆ? ಪ್ರತಿವರ್ತಕದ ಕಡೆಯಲ್ಲಿ ಒಂದೇ ಇರುದು. ಅದನ್ನ ನಾವು 2 ಮಾಡಬೇಕು. 2 ಮಾಡಬೇಕಾದ್ರೆ ನಾನಿಲ್ಲಿ 2 ಅಂತ ಹೇಳಿ ಬರ್ದೆ ಅಲ್ವಾ? Fe ಈಗ 2 ಆಯ್ತು ಆಯ್ತಾ? Fe ಏನಾಯ್ತು? 2 ಆಯ್ತು. ಇಲ್ಲಿ 2 ಆಯ್ತು, ಕರೆಕ್ಟ್ ಆಯ್ತು. Fe Fe correct ಆಯ್ತು. ಆದ್ರೆ ಆಕ್ಸಿಜನ್ ನೋಡಿ, ಅಲ್ಲಿ 2 ಇದೆ, ಇಲ್ಲಿ 3 ಇದೆ. ಈಗ 2ನ್ನ 3 ಮಾಡ್ಲಿಕ್ಕೆ ಒಂದನ್ನ ಆಡ್ ಮಾಡ್ಲಿಕ್ಕಿಲ್ಲ, ನಾವು ಎಲ್ಲಿ ಕೂಡ 1 ಅಂತ ಹೇಳಿ ಇಲ್ಲಿ ಬರೀಲಿಕ್ಕಿಲ್ಲ, ಅದ್ರ ಅರ್ಥ ಅದಕ್ಕೆ ಮೀನಿಂಗ್ಲೆಸ್. 1 ಅಂತ ಹೇಳಿ ಎದುರಲ್ಲಿ ಬರೀಲಿಕ್ಕಿಲ್ಲ. ನಾನೀಗ ಏನ್ ಮಾಡ್ಬಹುದು ಅಂತ ಹೇಳಿದ್ರೆ 2ರಿಂದ ಈ ಬದಿಯಲ್ಲಿ ಗುಣಿಸಬಹುದು. ಎಲ್ಲಿ? ಇಲ್ಲಿ 2ರಿಂದ ಗುಣಿಸಬಹುದು. ಆಗ ಏನಾಗ್ತದೆ? ಎರಡೇ ಅಲ್ಲ, 2ರಿಂದ ಅಲ್ಲ, ಒಂದು ನಿಮಿಷ ನೋಡಿ, ಒಂದು ನಿಮಿಷ, ನನಗೆ ನಾನು ಇಲ್ಲಿ 2ರಿಂದ ಗುಣಿಸಬಹುದು. ಆಗ Fe ಇಲ್ಲಿ 4 ಆಗ್ತದೆ. ನಾನು ಬರಿತೇನೆ ನೋಡಿ, ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ. Fe 4 ಆಗ್ತದೆ, ಆಕ್ಸಿಜನ್ 6 ಆಗ್ತದೆ. 2 ಮೂರ್ಲಿ ಅಲ್ವಾ, 2 ಮೂರ್ಲಿ 6 ಆಗ್ತದೆ. ಈಗ Fe ನಾನೇನ್ ಮಾಡ್ಬೇಕು, 4 ಮಾಡ್ಬೇಕಲ್ವಾ. ಇಲ್ಲಿ ನಾನು 4 ಅಂತ ಹೇಳಿ ಡೈರೆಕ್ಟ್ ಬರ್ದೆ. ಆಗ 4 ಆಯ್ತಾ. ಇಲ್ಲಿ ಏನಾಯ್ತು, ಪ್ರತಿವರ್ತಕದ ಕಡೆ 4 ಆಯ್ತು. ಈಗ ಆಕ್ಸಿಜನ್ 2 3 6 ಮಾಡ್ಬೇಕಲ್ಲ, ಹಾಗಾದ್ರೆ ಇಲ್ಲಿಗೆ ಯಾವ ಸಂಖ್ಯೆಯಿಂದ ನಾವು ಗುಣಿಸ್ಬೇಕು? 6 ಮಾಡ್ಬೇಕಾದ್ರೆ 3ರಿಂದ ಗುಣಿಸ್ಬೇಕು. ಹಾಗಾದ್ರೆ 3 2 6, ಆಕ್ಸಿಜನ್ ಕೂಡ ಎಷ್ಟಾಯ್ತು, 6 ಆಗ್ತದೆ. ಇಲ್ಲಿ ಒಂದು ನಿಮಿಷ ಬೇರೆ ಪೆನ್ನಲ್ಲಿ ಬರೀತೇನೆ, 6 ಆಗ್ತದೆ. ಇದೀಗ ಬ್ಯಾಲೆನ್ಸ್ ಆಯ್ತು. ಅರ್ಥ ಆಯ್ತಾ ನಿಮ್ಗಿದು ಹೇಗಂತ ಹೇಳಿ? ಯಾಕೆ ಹೇಳಿದ್ರೆ 2ರಿಂದ 3ಕ್ಕೆ ಮಾಡ್ಲಿಕ್ಕೆ ಕಷ್ಟ, ಅದಕ್ಕೆ ಆ ಎರಡು ಸಂಖ್ಯೆಗಳನ್ನು ನಾವು ಗುಣಿಸುವಂತಹದ್ದು. ಆಚೆಯಿಂದ ಈಚೆಗೆ, ಈಚೆಯಿಂದ ಆಚೆಗೆ. ಇಲ್ಲಿ 3 ಇತ್ತು, ಇಲ್ಲಿ 2 ಇತ್ತು. ಈ ಸಂಖ್ಯೆಯಿಂದ ಇಲ್ಲಿಗೆ ಗುಣಿಸ್ಲಿಕ್ಕೆ, ಈ ಸಂಖ್ಯೆಯಿಂದ ಇಲ್ಲಿಗೆ ಗುಣಿಸ್ಲಿಕ್ಕೆ. ನೋಡಿ, ಇದು ಈ ಸಂಖ್ಯೆಯಿಂದ ತೋರಿಸ್ತೇನೆ ನೋಡಿ, ಈ ಸಂಖ್ಯೆಯಿಂದ ಇಲ್ಲಿಗೆ ಗುಣಿಸ್ಲಿಕ್ಕೆ, ಈ ಸಂಖ್ಯೆಯಿಂದ ಇಲ್ಲಿಗೆ ಗುಣಿಸ್ಲಿಕ್ಕೆ, ಆಗ ಏನಾಗ್ತದೆ, ಬ್ಯಾಲೆನ್ಸ್ ಆಗ್ತದೆ. ಅರ್ಥ ಆಯ್ತಾ? ಕೊನೆಯ ಒಂದು ಏನು ಸಮೀಕರಣ ಇದೆ, ಇದ ಒಂದು 6 ಸಮೀಕರಣ ನಾನು ಇವತ್ತಿನ ತರಗತಿಯಲ್ಲಿ ಮಾಡ್ತೇನೆ. ನಿಮ್ಗೆ ಅರ್ಥ ಆಗ್ತದೆ ಅಂತ ಹೇಳಿ ಭಾವಿಸ್ತೇನೆ. ಇನ್ನೂ ಅರ್ಥ ಆಗ್ಲಿಲ್ಲದಿದ್ರೆ ಕಳೆದ ನಾವು ಏನು ಪ್ರಶ್ನೋತ್ತರಗಳನ್ನ ಸಾಲ್ವ್ ಮಾಡುವಾಗ ನಾನು ನಿಮ್ಗೆ ಇನ್ನೊಮ್ಮೆ ಹೇಳಿ ಕೊಡ್ತೇನೆ, ಆಗ್ಬಹುದಲ್ಲ? ಈಗ ನೋಡಿ, ನಾವು ಮೊದಲಿಗೆ ಏನೆಲ್ಲ ಬರಿಬೇಕು, ಯಾವ್ದನ್ನ ಗುರುತಿಸ್ಬೇಕು, ಪ್ರತಿ ಧಾತುಗಳನ್ನ ಗುರುತಿಸ್ಬೇಕು. ಕೆ ಅನ್ನೋದು ಪೊಟ್ಯಾಷಿಯಂ, Br ಬ್ರೋಮಿಯಂ ಅದು ಒಟ್ಟಿಗೆ, ಹೈಡ್ರೋಜನ್, ಸಲ್ಫರ್, ಆಕ್ಸಿಜನ್. ಆಯ್ತಾ? ಇಷ್ಟು ಬೇರೆ ಬೇರೆ ಧಾತುಗಳು. K, Br, hydrogen, sulphur, oxygen ಎಷ್ಟೆಷ್ಟಿದೆ ಅಂತ ಬರಿಬೇಕು. K 1, Br 1, H2 2, S 1 ಇದೆ ಪ್ರತಿವರ್ತಕದ ಕಡೆಯಲ್ಲಿ, ಆಕ್ಸಿಜನ್ 4 ಇದೆ. ಇಲ್ಲಿ ನೋಡಿ, K 2 ಇದೆ, Br 1 ಇದೆ, ಹೈಡ್ರೋಜನ್ 1 ಇದೆ, ಸಲ್ಫರ್ 1 ಇದೆ, ಆಕ್ಸಿಜನ್ 4 ಇದೆ. ಯಾವುದು ಈಗ ಸರಿ ಇಲ್ಲ ಅಂತ ಅನ್ನಿಸುವಂತಹದ್ದು ನಿಮಗೆ? ಕೆ ಅಲ್ವಾ? ಯಾವ ಬದಿಯಲ್ಲಿ ಕೆ ಸರಿ ಇಲ್ಲ? ಯಾವ ಬದಿಯಲ್ಲಿ ಕೆ ಸರಿ ಇಲ್ಲ? ಪ್ರತಿವರ್ತಕದ ಬದಿಯಲ್ಲಿ ಅಲ್ವಾ? ಇಲ್ಲಿ 2 ಉಂಟು, ಇಲ್ಲಿ 1 ಉಂಟು. ಸೊ ನಾನು 2 ಬರ್ದೆ. ಇಲ್ಲಿ ನಾನು 2 ಬರ್ದಾಗ ಅಲ್ಲಿ 2 ಚೇಂಜ್ ಆಯ್ತು, ಒಂದು ಕೆ ಸಹ ಚೇಂಜ್ ಆಯ್ತು, Br ಕೂಡ ಚೇಂಜ್ ಆಯ್ತು. ಕೆ 2 ಆಯ್ತು, ಬ್ರೋಮಿನ್ ಕೂಡ 2 ಆಯ್ತು ಅಲ್ವಾ? ಈಗ ಬ್ರೋಮಿನ್ ಅನ್ನು ನಾನು ಆ ಬದಿಯಲ್ಲಿ ಕೂಡ ಸರಿ ಮಾಡ್ಬೇಕಲ್ಲ, ಹಾಗಾದ್ರೆ ನಾನು ಏನ್ ಮಾಡ್ಬೇಕು? ಬ್ರೋಮಿನ್ ಎಲ್ಲಿದೆ? ಇಲ್ಲಿ ಇದೆ. ಇಲ್ಲಿಗೆ 2 ಬರ್ದೆ. ಇಲ್ಲಿ ನಾನು 2 ಬರ್ದಾಗ ಇಲ್ಲಿ ಬ್ರೋಮಿನ್ ಒಟ್ಟಿಗೆ ಹೈಡ್ರೋಜನ್ ಕೂಡ ಎರಡಾಯ್ತು ಅಲ್ವಾ? ಬ್ರೋಮಿನ್ ಎರಡಾಯ್ತು, ಹೈಡ್ರೋಜನ್ ಎರಡಾಯ್ತು. ಈಗ ನೋಡಿ ಎಲ್ಲವೂ ಸರಿ ಸರಿ ಇದೆಯಾ ಅಂತ ನೋಡಿ, ಎಲ್ಲವೂ ಬ್ಯಾಲೆನ್ಸ್ ಆಯ್ತು ಅಲ್ವಾ? ಎಲ್ಲ ಸಮೀಕರಣಗಳು ಸರಿದೂಗಿದವು. ಇದಿಷ್ಟು ಇವತ್ತಿನ ತರಗತಿಯಲ್ಲಿ ನಾವು ಕಲ್ತದ್ದು ಸಮೀಕರಣಗಳನ್ನ ಸರಿದೂಗಿಸುವಂತಹದ್ದು. ನಿಮಗೆ ವಿಡಿಯೋ ಇಷ್ಟ ಆಯ್ತು ಅಂತ ಹೇಳಿ ಭಾವಿಸ್ತೇನೆ, ಮತ್ತೆ ಕಾನ್ಸೆಪ್ಟ್ ಅರ್ಥ ಆಯ್ತು ಅಂತ ಹೇಳಿ ಭಾವಿಸ್ತೇನೆ. ಎಲ್ಲಿಯಾದ್ರೂ ನಿಮಗೆ ಅರ್ಥ ಆಗ್ಲಿಲ್ಲ ಅಂತ ಇದ್ರೆ ನಾವು ಇನ್ನೊಮ್ಮೆ ಯಾವುದು ಪ್ರಶ್ನೋತ್ತರಗಳನ್ನ ಚರ್ಚಿಸುವಾಗ ಮಾಡುವ, ನಡುವಲ್ಲಿ ನಾನು ಮಾಡ್ಲಿಕ್ಕೆ ಹೋಗುದಿಲ್ಲ, ಇದನ್ನ ಲೆಸನ್ ಅನ್ನ ಮುಗಿಸ್ಲಿಕ್ಕೆ ನೋಡ್ತೇನೆ ನಾನೀಗ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕಂತ ನಿಮಗೆ ಗೊತ್ತಿದೆ. ನಾನು ಆಸ್ ಯೂಶುವಲ್ ಹೇಳುವ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you.